ನಾನು ಒಂದು ಕಾಲೇಜ್ ಕೇಳ್ತಾ, ಒಂದು ಹೈಸ್ಕೂಲ್ ಕೇಳ್ತಾ ಇದ್ದೀನಿ, ಹೇಳಿ ಹೈಸ್ಕೂಲ್ ಎಷ್ಟು ನಂಬರ್ಸ್?
ಇದೆ ಸರ್.
ಹೈಸ್ಕೂಲ್ number ಇಲ್ದಂಗಿದ್ರೆ ನಿಮಗೆ ಬಂದ್ಬಿಡುತ್ತಾ ನೇರವಾಗಿ ಟೋಟಲ್?
ಇದೆ ಇದೆ ಸರ್, ಇದೆ ಸರ್.
ಹೇಳಿ.
ಇದೆ ಸರ್, ಹೇಳ್ತೀವಿ ಸರ್.
ತಗೊಂಡು ಹೇಳ್ರಿ.
ಹಾಂ ಸರ್.
ಇಲ್ಲ, ಅವ್ರು ಯಾರು ನೀವೆಲ್ಲ ಹೆಂಗೆ ಅಂದರೆ ಉತ್ಸವ ಮೂರ್ತಿಗಳ ಥರ ಆಗೋಗಿದ್ದೀರ ಈಗ. ಇವ್ರಿಗೆ ಗೊತ್ತಿರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ನನ್ನ ಹತ್ರನೂ ಇರುತ್ತೆ, ನಿಮ್ಮ ಹತ್ರನೂ ಇರುತ್ತೆ, ಸ್ಟೇಟಲ್ಲಿ ಕಮಿಷನರ್ ಹತ್ರ ಇರುತ್ತೆ. ಅದ ಮುಖ್ಯ.
ವಿಧಿವತ್ ಇರ್ಬೇಕು ಸರ್.
ಏನಕ್ಕಿರ್ಬೇಕು, ಏನಕ್ಕಿರ್ಬೇಕು ಹೇಳಿ?
ಇರ್ಬೇಕು ಸರ್. 24, 24 ಬಂದಿದೆ ಸರ್.
Only 84% is expected. ನೋಡಿ, ಇವೆಲ್ಲ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ ನಿಮಗೆ ಗೊತ್ತು, ಯಾವ ಮಾನದಂಡ ಇಟ್ಕೊಂಡು ಮಾಡ್ತೀವಿ. ಆ ಎಕ್ಸ್ಪೆಕ್ಟೇಷನ್ ಇರೋದು ಒಳ್ಳೇದು, ಬಟ್ ಅದು ಸಾಧನೆ ಮಾಡೋಕ್ಕೆ ಏನಾಗಬೇಕು, ಆ ಗ್ರೌಂಡ್ ಪ್ರಿಪ್ರೇಷನ್ನು ವರ್ಕು ಆಗಿರಬೇಕು. ಅದನ್ನು ನೀವು ಭಾಳ ಇಂಪಾರ್ಟೆಂಟು, ಅದನ್ನು ನೀವು ಎನ್ಶೂರ್ ಮಾಡ್ಕೋಬೇಕು. ಮತ್ತು ದಿನನಿತ್ಯ ಎಲ್ಲ HMಗಳಿಗೆ, ಅನುದಾನಿತ ಶಾಲೆ ಯಾವ್ಯಾವ ವೀಕ್ ಇದ್ದಾವೆ ಆ ಎಲ್ಲ ಶಾಲೆಯ ಆಡಳಿತ ಮಂಡಳಿಗೆ, ಮುಖ್ಯ ಶಿಕ್ಷಕರಿಗೆ ಕಡ್ಡಾಯವಾಗಿ ನೀವು ಮಾತಾಡಬೇಕು. BEOs regular ಟಚಲ್ಲಿರಬೇಕು. ಅವ್ರಿಗೆಲ್ಲ ಟಾರ್ಗೆಟೆಡ್ ಮೋಡಲ್ಲಿ ಅವರು ಕೆಲಸ ಮಾಡಬೇಕು ಈ ಮುಂದಿನ 10 ದಿನಗಳಲ್ಲಿ.
Okay sir.
ನೋಡಿ, ಇವೆಲ್ಲ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ ನಿಮಗೆ ಗೊತ್ತು, ಯಾವ ಮಾನದಂಡ ಇಟ್ಕೊಂಡು ಮಾಡ್ತೀವಿ. ಆ ಎಕ್ಸ್ಪೆಕ್ಟೇಷನ್ ಇರೋದು ಒಳ್ಳೇದು, ಬಟ್ ಅದು ಸಾಧನೆ ಮಾಡೋಕ್ಕೆ ಏನಾಗಬೇಕು, ಆ ಗ್ರೌಂಡ್ ಪ್ರಿಪ್ರೇಷನ್ನು ವರ್ಕು ಆಗಿರಬೇಕು. ಅದನ್ನು ನೀವು ಭಾಳ ಇಂಪಾರ್ಟೆಂಟು, ಅದನ್ನು ನೀವು ಎನ್ಶೂರ್ ಮಾಡ್ಕೋಬೇಕು. ಮತ್ತು ದಿನನಿತ್ಯ ಎಲ್ಲ HMಗಳಿಗೆ, ಅನುದಾನಿತ ಶಾಲೆ ಯಾವ್ಯಾವ ವೀಕ್ ಇದ್ದಾವೆ ಆ ಎಲ್ಲ ಶಾಲೆಯ ಆಡಳಿತ ಮಂಡಳಿಗೆ, ಮುಖ್ಯ ಶಿಕ್ಷಕರಿಗೆ ಕಡ್ಡಾಯವಾಗಿ ನೀವು ಮಾತಾಡಬೇಕು. BEOs regular ಟಚಲ್ಲಿರಬೇಕು. ಅವ್ರಿಗೆಲ್ಲ ಟಾರ್ಗೆಟೆಡ್ ಮೋಡಲ್ಲಿ ಅವರು ಕೆಲಸ ಮಾಡಬೇಕು ಈ ಮುಂದಿನ 10 ದಿನಗಳಲ್ಲಿ.
Okay sir.
Next Turuvekere.
Sir ನಮಸ್ಕಾರ ಸರ್.
ನಮಸ್ತೆ.
ಸರ್, ನಮ್ಮಲ್ಲಿ ಅನುದಾನಿತ ಶಾಲೆಗಳು 24 ಇದೆ ಸರ್.
ಓಕೆ.
ಅದರಲ್ಲಿ 645 ಮಕ್ಕಳಿದ್ದಾರೆ.
ಓಕೆ.
ಅದರಲ್ಲಿ ಈಗ ನಮ್ಮ ಪ್ರಿಪರೇಟರಿ ಎಕ್ಸಾಮ್ ಅಲ್ಲಿ ಪರ್ಸೆಂಟೇಜ್ 84% ಬಂದಿದೆ ಸರ್. ಪ್ರಿಪರೇಟರಿನಲ್ಲಿ ಸರ್.
ಲಾಸ್ಟ್ ಇಯರ್ ಎಕ್ಸಾಮಲ್ಲಿ ಏನು ಪರ್ಸೆಂಟೇಜ್ ಇತ್ತು?
ಸರ್, ಕಳೆದ ವರ್ಷ 76% ಇತ್ತು ಸರ್. ಅನುದಾನಿತ ಶಾಲೆ ಸರ್.
ಹ್ಞೂ ಹ್ಞೂ.